ಇನ್ನು ಮುಂದೆ ಬರುವಂಥ ಆಸನ ಸರಳವಾಗಿ ಮಾಡುವಂಥ ಇನ್ನೊಂದು ಆಸನವನ್ನು ಕಲಿಯೋಣ. ಪಾದ ಹಸ್ತಾಸನ. ಪಾದ ಅಂದರೆ ನಮ್ಮ ಪಾದದಿಂದ, ಹಸ್ತ ಅಂದರೆ ಕೈಗಳು. ನಮ್ಮ ಹಸ್ತದಿಂದ ನಮ್ಮ ಪಾದವನ್ನು ಮುಟ್ಟುವಂಥ ಕ್ರಿಯೆ, ಇದಕ್ಕೆ ಪಾದ ಹಸ್ತಾಸನ ಅಂತ ಕರೀತಾರೆ. ಇದರ ಲಾಭಗಳೇನಪ್ಪ ಅಂದ್ರೆ ನಮ್ಮ ಬೆನ್ನಲ್ಲಿರ್ತಕ್ಕಂಥ ನೋವು, ಪಕ್ಕೆಲುಬುಗಳಿರ್ತಕ್ಕಂಥ ನೋವು ಮತ್ತು ಆಲಸ್ಯತನವನ್ನು ಹೋಗಲಾಡಿಸ್ಲಿಕ್ಕೆ ಇರ್ತಕ್ಕಂಥ ನೋವಿಗೆ ನಿವಾರಣೆ ಆಗುವಂಥ ಆಸನ ಪಾದ ಹಸ್ತಾಸನ. ಮಾಡುವಂಥ ಕ್ರಿಯೆ ಮತ್ತು ನೇರವಾಗಿ ಪಾದವನ್ನು ಹನ್ನೊಂದರ ಅಂಕೆಯಲ್ಲಿ ಇಟ್ಕೊಂಡು ಒಂದಕ್ಕೊಂದು ತಾಗಿಸಿದ್ರೆ ಇಲ್ಲಿ ತೊಡೆ ಭಾಗದಲ್ಲಿ ಶರೀರ ಸ್ಪಂದನೆ ಕೊಡೋದು. ಅದರಿಂದ ಸ್ವಲ್ಪ ಒಂದು ಎರಡು ಗೋಳ ಅಥವಾ ಮೂರು ಗೋಳಷ್ಟು ಅಂತರವನ್ನು ಕೊಟ್ಟು ನಿಂತುಕೊಳ್ಳೋಣ. ಇಲ್ಲಿಂದ ನಿಧಾನವಾಗಿ ಕೈಗಳ ಮೇಲಕ್ಕೆ ತಗೊಳ್ಳಿ, ಉಸಿರನ್ನು ತಗೊಂತ ಮೇಲಕ್ಕೆ, ಭುಜವನ್ನು ಸರಿಯಾಗಿ ಮಾಡ್ಕೊಳ್ಳಿ. ಉಸಿರನ್ನ ಬಿಡ್ತಾ ಅಂಗೈಯನ್ನು ಆಕಾಶಕ್ಕೆ ತೆಗೆಸೋಣ. ನಿಧಾನವಾಗಿ ಮೇಲಕ್ಕೆತ್ತಿ ದೃಷ್ಟಿ ಮೇಲಕ್ಕೆ ನೋಡಿ, ಎರಡು ಕೈಗಳನ್ನು ಕೂಡಿಸಿ ಉಸಿರಾಟ ಮಾಡಿ. ಕತ್ತು ಹಿಂದ್ಗಡೆ ಇರಲಿ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಬಾಯಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾಗಿ ಬಾಗ್ತಾ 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 ನಿಧಾನವಾಗಿ ದೃಷ್ಟಿ ಮುಂದೆ ನೋಡಿ. ನಿಮ್ಮ ದೃಷ್ಟಿ ಎಷ್ಟು ಮುಂದೆ ನೋಡ್ತೀರಿ ಅಷ್ಟು ನಿಧಾನವಾಗಿ ಬಾಗಿ ನಿಮ್ಮ ಶರೀರಕ್ಕೆ ಅನುಗುಣವಾಗಿ ಕೈಯನ್ನು ಭೂಮಿಗೆ ತಾಗಿಸಿ, ಸಾಧ್ಯವಾದರೆ ಪಾದವನ್ನು ಹಿಡ್ಕೊಂಡು ನೋಡಿ. ಪಾದ ಹಸ್ತಾಸನ, ಪಾದದಿಂದ ಕೈಯನ್ನು ಹಿಡಿದುಕೊಳ್ಳುವಂಥ ಕ್ರಿಯೆ. ಇಲ್ಲಿ ಒಂದು ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಬೆನ್ನು ಉರಿ. ಬೆನ್ನು ಉರಿ ಎಷ್ಟು ನೋವಾಗುತ್ತೆ ಅನ್ನೋದನ್ನು ನಿಧಾನ ಗಮನಿಸಿ. ಸಾಧ್ಯವಾದರೆ ಕತ್ತನ್ನು ನಿಮ್ಮ ಗದ್ದೆಗೆ ತಾಗಿಸಿ ನೋಡಿ. ಗದ್ದೆಗೆ ತಾಗಿಸಿದಾಗ ಆ ಬೆನ್ನು ಉರಿ ಎಲ್ಲ ಆಕುಂಚನ ಗಮನಿಸಿಕೊಳ್ಳಿ. ಮೀನ ಖಂಡಗಳಲ್ಲಿ ಸೆಳೆತ ಮುಂದೆ ಬಾಗ್ತಾ ಇರುತ್ತೆ. ಗಮನ ಕೊಟ್ಟು ಹಿಂದಕ್ಕೆ ಒತ್ತಿ, ಹಿಂದಕ್ಕೆ ಒತ್ತಿ, ಸ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬಾಗಿ ಗದ್ದ ಎದಕ್ಕೆ ತಾಗಿಸಿ. ಬೆನ್ನು ಉರಿ, ಪಕ್ಕೆಲುಬುಗಳು, ಭುಜ, ಕೈ ಇಷ್ಟು ಸೆಳೆತವನ್ನು ಗಮನಿಸಿ. ಉಸಿರಾಟ ಮಾಡಿ. ಆ ನೋವನ್ನು ಆನಂದವಾಗಿ ತಗೊಳ್ಳಿ. ಕ್ರಿಯೆ ಮುಗಿದ ನಂತರ ಅದರ ಲಾಭ, ಇದರ ಪರಿಣಾಮ ನಮ್ಮ ಶರೀರದ ಮೇಲೆ ಆಗಿರುತ್ತೆ. ಪಾದ ಹಸ್ತಾಸನ. ಇನ್ನೂ ಸಾಧ್ಯವಾದರೆ ಕೈಯನ್ನು ಪ್ರಯತ್ನ ಮಾಡಿಕೊಳ್ಳಿ. ಸಾಧ್ಯ ಆಗ್ತಿದೆ. ಶಕ್ತಿ ಅನುಸಾರವಾಗಿ ಬಾಗ್ತಾ ಬಾಗ್ತಾ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋಗುತ್ತೆ. ಪೂರ್ತಿ ಕೈಗಳು ಕೆಳಗಡೆ ಹೋಗುತ್ತೆ. ಉಸಿರಾಟ ಮಾಡಿ. ಸೂಕ್ಷ್ಮ ವ್ಯಾಯಾಮಗಳನ್ನು ಮಾಡಿದ ನಂತರ ಮಾಡೋದ್ರಿಂದ ಶರೀರ ಸ್ಪಂದನೆ ಕೊಡುತ್ತೆ. ಪಾದ ಹಸ್ತಾಸನ ಮಾಡಿದ ನಂತರ ಕೆಳಗಡೆ ಕಣ್ಣನ್ನು ಮುಚ್ಚಿರಲಿ. ನಿಧಾನ ಕೈಗಳ ಮೇಲ್ಗಡೆ ಹೇಳ್ತಾ ಕಣ್ಣನ್ನು ತೆಗೆಯೋಣ. ನಿಧಾನ ಮೇಲೆ ಕೇಳ್ತಾ ಕಣ್ಣನ್ನು ಬಿಡಿ, ಮೇಲಕ್ಕೆ ತಗೊಳ್ಳಿ. ಆನಂದವಾಗಿ ಸುಖಮಯವಾಗಿ ಮೇಲೆ ಆಕಾಶವನ್ನು ನೋಡಿ ಕೈ ಮೇಲೆ ಕೆತ್ತಿ ಕತ್ತ ನೇರ ಮಾಡಿಕೊಳ್ಳಿ. ಕೈಯನ್ನು ಆನಂದವಾಗಿ ಪಕ್ಕದ ಕೆಳಗಡೆ ಬಿಡಿ. ಏನೋ ಒಂದು ಅನುಭವಕ್ಕೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕೆಳಗಡೆ ಇಳಿಸಿ. ಯಾವುದೇ ಅವಸರ ಗಡಿಬಿಡಿ ಮಾಡಿಕೊಳ್ಳಿ. ಕೈಯನ್ನು ಹಾಗೆ ಇಟ್ಕೊಳ್ಳಿ. ಇಲ್ಲಿ ಒಂದು ಬದಲಾವಣೆಯನ್ನು ಗಮನಿಸಿಕೊಳ್ಳಿ. ಭುಜದಿಂದ ಬಲಭುಜ ಮತ್ತು ಎಡಭುಜದಿಂದ ನಿಮ್ಮ ಎಡಗೈ ಮತ್ತು ಬಲಗೈ ಬೆರಳಿನ ತುದಿವರೆಗೂ ರಕ್ತದ ಚಲನೆ ಹರಿಯುವಿಕೆ ಗೊತ್ತಾಗ್ತಾ ಇರುತ್ತೆ. ಸೂಕ್ಷ್ಮವಾಗಿ ನೋಡಿ. ಅಲ್ಲೇ ನಿಲ್ಲಿಸಿ. ಭುಜದಿಂದ ಕೈಯ ಬೆರಳಿನ ತುದಿ, ಮಸ್ತಕದಿಂದ ಪಾದದವರೆಗೆ ಆಗಿರುವಂಥ ಬದಲಾವಣೆ ಗಮನಿಸ್ತಾ ನಿಧಾನ ಕೈಯನ್ನು ಕೆಳಗಡೆ ಬಿಡಿ. ಇದು ಪಾದ ಹಸ್ತಾಸನ. ಇದಾದ ನಂತರ ಅರ್ಧ ಚಕ್ರಾಸನವನ್ನು ಹಾಕಬೇಕಾಗುತ್ತೆ. ಮುಂದ್ಗಡೆ ಬಾಗಿರುವಂಥ ಕ್ರಿಯೆ, ಆಮೇಲೆ ಶರೀರ ಹಿಂದ್ಗಡೆ ಬಾಗ್ಲಿ ಅನ್ನೋದ್ರಿಂದ. ಇನ್ನು ಅರ್ಧ ಚಕ್ರಾಸನ ಮುಂದೆ ಬರುವಂತಹದ್ದು ತ್ರಿಕೋನ ಆಸನ. ತ್ರಿಕೋನಾಸನದಲ್ಲಿ ಕಾಲನ್ನು ಸ್ವಲ್ಪ ಎರಡು ಫೂಟ್ ಅಂತರದಲ್ಲಿ ಕಾಲನ್ನು ಹಿಡಿದಿಟ್ಕೊಳ್ಳೋಣ. ನೇರವಾಗಿ ಕೈಯನ್ನು ಸೊಂಟದ ಮೇಲೆ ಇಟ್ಕೊಂಡು ನಿಂತ್ಕೊಳ್ಳಿ. ತ್ರಿಕೋನ ರೀತಿಯಲ್ಲಿ ಕಾಣುವಂಥ ಆಸನ, ಇದಕ್ಕೆ ತ್ರಿಕೋನಾಸನ ಅಂತ ಕರೀತಾರೆ. ಇದರ ಲಾಭಗಳು ಪಾರ್ಶ್ವವಾಯು ಮತ್ತು ಪಕ್ಕೆಲುಬುಗಳು, ತೊಡೆಯ ಭಾಗ, ಮೀನಖಂಡ, ಮೊಣಕಾಲು, ಮೀನಖಂಡ ಸಂಪೂರ್ಣವಾಗಿ ಗುಣವಾಗಲಿಕ್ಕೆ ಸಹಕಾರಿಯಾದಂಥ ಆಸನ ತ್ರಿಕೋನ ಆಸನ. ನೇರವಾಗಿ ಎಡಗಾಲನ ಮೇಲಕ್ಕೆತ್ತಿ ಹಿಂಬಡಿ ಮೇಲಕ್ಕೆತ್ತನ್ನು ತಿರುಗಿಸ್ಕೊಳ್ಳೋಣ. ಹಿಂಬಡಿ ಮೇಲಕ್ಕೆ ತಿರುಗಿಸ್ಕೊಂಡಾಗ ನಮ್ಮ ಪೃಷ್ಠಭಾಗ ಸಂಪೂರ್ಣವಾಗಿ ತಿರುಗಿರುತ್ತೆ. ಹಿಂಬಡಿಯನ್ನ ಮೇಲಕ್ಕೆತ್ತಿ ತಿರುಗಿಸುವಾಗ ಪೃಷ್ಠ ಸಂಪೂರ್ಣವಾಗಿ ತಿರುಗುತ್ತೆ. ಕೈಗಳು ನಿಧಾನ ಪಕ್ಕಕ್ಕೆ ಹಾಕಿಕೊಳ್ಳಿ. ದೃಷ್ಟಿ ಮೇಲೆ ಮತ್ತು ಕೆಳಗಡೆ ನೋಡಿ. ನಿಧಾನವಾಗಿ ಎಡಗಡೆ ಬಾಗ್ತಾ ದೃಷ್ಟಿ ಮೇಲೆ ಹಾಯಿಸೋಣ. ದೃಷ್ಟಿ ಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಮೊದಲು ಅಷ್ಟು ಅಭ್ಯಾಸ ಮಾಡಿ. ಕೈಯನ್ನು ಮೇಲಕ್ಕೆತ್ತಿ ಎಷ್ಟಾಗುತ್ತೋ ಅಷ್ಟು ಅಭ್ಯಾಸ ಮಾಡ್ತಾ ಸಾಧ್ಯವಾದರೆ ನಿಧಾನ ಕೈಯನ್ನು ಕೆಳಗಡೆ ಇಳಿಸಿ, ಇನ್ನೂ ಸಾಧ್ಯವಾದರೆ ಪೂರ್ತಿ ಇಳಿಸೋಕ್ಕೆ ಪ್ರಯತ್ನ ಮಾಡಿ. ಇದನ್ನು ಗೋಡೆಯ ಆಸನ ಮುಖಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಗೋಡೆಯ ಆಸನ ಜೊತೆಗೆ ಸಾಧ್ಯವಾದರೆ ಪೂರ್ತಿಯನ್ನು ಕೈ ಇಳಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ತ್ರಿಕೋನ ಆಸನ. ಮೊಣಕಾಲು ಮಡಿಸ್ತಾ ಇರುತ್ತೆ, ಸ್ವಲ್ಪ ಜಾಸ್ತಿ ಗಮನ ಕೊಟ್ಟು ಒತ್ತಬೇಕು ಒಳಗಡೆ. ಸಾಧ್ಯ ಆದರೆ ಇನ್ನೂ ಒತ್ತಿ, ಇನ್ನೂ ಒತ್ತಿ.
ನಿಧಾನವಾಗಿ ಮೇಲೆ ಕೈ ಕೆಳಗಡೆ ಬಿಡಿ, ಪಾದವನ್ನು ಎಡಗಡೆ ತಗೊಳ್ಳಿ. ಅದೇ ರೀತಿ ಬಲಗಡೆ ಶರೀರ ಅರ್ಧ ಭಾಗ ಇರೋದ್ರಿಂದ ಎರಡು ಕಡೆ ಮಾಡುವಂಥ ಆಸನಗಳು. ಪಾದವನ್ನು ತಿರುಗಿಸಿದ ನಂತರ ಸಮತೋಲನ ಕೈಕೊಳ್ಳೋಣ ಮತ್ತು ಕೈಗಳು ಭುಜದ ಸಮಾನಾಂತರ ಇರುವಾಗೆ ನೋಡ್ಕೊಳ್ಳಿ. ದೃಷ್ಟಿ ಮೇಲೆ ನೋಡ್ತಾ ನಿಧಾನವಾಗಿ ಬಾಗಿ, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೊಣಕಾಲ ಮೇಲೆ ಸಾಧ್ಯ ಕೈ ಊರಿ ಅಭ್ಯಾಸ ತಗೊಳ್ಳಿ. ನಿಧಾನವಾಗಿ ಬಾಗಲಿಕ್ಕೆ ಪ್ರಯತ್ನವನ್ನು ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾಗಿ ನಿಧಾನವಾಗಿ. ನಿಧಾನವಾಗಿ ಮೇಲಕ್ಕೆ ಬರೋಣ. ಕೈಗಳು ಕೆಳಗೆ, ಪಾದವನ್ನು ತಿರುಗಿಸಿಕೊಂಡು ಕಾಲನ್ನು ಮಡಿಸಿ ತಗೊಳ್ಳಿ. ಇವು ನಿಂತು ಮಾಡುವಂಥ ಆಸನದಲ್ಲಿ ಬರುವಂಥ ಭಂಗಿಗಳು.